ಇನ್ನು ಯಾವುದೇ ಉಪಚುನಾವಣೆ ಘೋಷಣೆ ಮಾಡದ ಆಯೋಗ. ಹಲವು ರಾಜ್ಯಗಳ ನಲವತ್ತಾರು ಕ್ಷೇತ್ರಗಳಿಗೆ ಉಪಚುನಾವಣೆ ಬಾಕಿ ಇದೆ. ಆದರೆ ಇದ್ಯಾವುದೇ ಉಪಚುನಾವಣೆಗಳನ್ನ ಘೋಷಣೆ ಮಾಡಿಲ್ಲ. ವಯನಾಡು ಲೋಕಸಭಾ ಕ್ಷೇತ್ರಕ್ಕೆ ಉಪಚುನಾವಣೆ ಬಾಕಿ ಇದೆ. ಪ್ರಕೃತಿ ವಿಕೋಪದಿಂದ ಕೆಲವು ಕಡೆ ಉಪಚುನಾವಣೆ ಆಗ್ತಾ ಇಲ್ಲ, ಅದು ಒಂದು ರೀಸನ್ ಇರಬಹುದು. ಕರ್ನಾಟಕದಲ್ಲೂ ಕೂಡ ಮೂರು ಕ್ಷೇತ್ರಗಳ ಉಪಚುನಾವಣೆ ನಡಿಬೇಕಾಗಿದೆ. ಚನ್ನಪಟ್ಟಣ, ಶಿಗ್ಗಾವಿ, ಸಂಡೂರು ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆ ನಡಿಬೇಕಾಗಿರುವಂಥದ್ದು. ಉಪಚುನಾವಣೆ ಬಗ್ಗೆ ಮುಂದೆ ಘೋಷಣೆ ಮಾಡ್ತೀವಿ ಅಂತ ಆಯೋಗ ಹೇಳಿದೆ. ಅಂದ್ರೆ ಭದ್ರತಾ ದೃಷ್ಟಿಯಿಂದಲೋ ಅಥವಾ ಬೇರೆ ಯಾವ ಕಾರಣಗಳಿಂದಲೋ ಗೊತ್ತಿಲ್ಲ, ಸದ್ಯಕ್ಕೆ ಯಾವುದೇ ಉಪಚುನಾವಣೆಯನ್ನ ಘೋಷಣೆ ಮಾಡಿಲ್ಲ ಆಯೋಗ. ಹಲವು ರಾಜ್ಯಗಳ ಒಟ್ಟು ನಲವತ್ತಾರು ಕ್ಷೇತ್ರಗಳಿಗೆ ಉಪಚುನಾವಣೆ ಬಾಕಿ ಇರುವಂಥದ್ದು. ವಿಧಾನಸಭೆ ಹಾಗೆ ಲೋಕಸಭೆ ಸೇರಿದಂತೆ ನಲವತ್ತಾರು ಕ್ಷೇತ್ರಗಳಿಗೆ ಉಪಚುನಾವಣೆ ಬಾಕಿ ಇದೆ. ವಯನಾಡು ಲೋಕಸಭಾ ಕ್ಷೇತ್ರ ಎಲ್ಲೂ ಕೂಡ ಉಪಚುನಾವಣೆ ಬಾಕಿ ಇದೆ. ರಾಹುಲ್ ಗಾಂಧಿ ಸ್ಪರ್ಧೆ ಮಾಡಿದ್ದಂತಹ ಕ್ಷೇತ್ರ ಇದು. ಬಟ್ ಇಲ್ಲಿ ಪ್ರಕೃತಿ ವಿಕೋಪದಿಂದ ಇಲ್ಲಿ ಸದ್ಯಕ್ಕೆ ಚುನಾವಣೆ ನಡೆಸೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಈಗಾಗಲೇ ಅಲ್ಲಿ ಏನೆಲ್ಲ ಅನಾಹುತ ಆಗಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀವಿ. ಇದರ ಜೊತೆಗೆ ಈಗ ನಡೀತಾ ಇರುವಂಥದ್ದು ಜಮ್ಮು ಕಾಶ್ಮೀರದಲ್ಲಿ ನಡೀತಾ ಇರುವಂತಹ ಚುನಾವಣೆ ಏನಿದೆ, ಅಥವಾ ಬೇರೆ ಬೇರೆ ರಾಜ್ಯಗಳಲ್ಲಿ ಅತ್ಯಂತ ಸೂಕ್ಷ್ಮ ರಾಜ್ಯಗಳಲ್ಲೇ ಚುನಾವಣೆ ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಅಲ್ಲಿ ಭದ್ರತಾ ದೃಷ್ಟಿಯಿಂದ ಬೇರೆ ಈ ಉಪಚುನಾವಣೆಗಳೇನಿದ್ದಾವೆ ಇವುಗಳನ್ನ ಮುಂದೂಡಲಾಗಿದ್ಯಾ ಅನ್ನೋ ಒಂದು ಪ್ರಶ್ನೆ ಕೂಡ ಸದ್ಯಕ್ಕಿರುವಂಥದ್ದು. ಹಲವಾರು ಕಾರಣಗಳಿಂದಾಗಿ ಉಪಚುನಾವಣೆ ಸದ್ಯಕ್ಕೆ ಆಗ್ತಾ ಇಲ್ಲ. ಕರ್ನಾಟಕದಲ್ಲೂ ಕೂಡ ಮೂರು ಕ್ಷೇತ್ರಗಳ ಉಪಚುನಾವಣೆ ನಡಿಬೇಕಾಗಿದೆ. ಚನ್ನಪಟ್ಟಣ, ಶಿಗ್ಗಾವಿ, ಸಂಡೂರು ಈ ಮೂರು ಕ್ಷೇತ್ರಗಳ ವಿಧಾನಸಭಾ ಕ್ಷೇತ್ರಗಳು ಈಗ ಸದ್ಯಕ್ಕೆ ಪೆಂಡಿಂಗ್ ಇರುವಂಥದ್ದು. ಇಲ್ಲಿ ಉಪಚುನಾವಣೆ ಆಗಬೇಕಾಗಿದೆ. ಇನ್ನು ಉಪಚುನಾವಣೆ ಬಗ್ಗೆ ಮುಂದೆ ಘೋಷಣೆ ಮಾಡ್ತೀವಿ ಅಂತ ಆಯೋಗ ಹೇಳಿರುವಂಥದ್ದು. ಅಂದ್ರೆ ಇದ್ರ ಜೊತೆಗೇನೆ ಆಗತ್ತಾ ಅಥವಾ ಈ ಎಲೆಕ್ಷನ್ಗಳೆಲ್ಲ ಮುಗಿದ ನಂತರ ಅದಾದ ನಂತರ ಈ ಉಪಚುನಾವಣೆಗಳನ್ನ ನಡೆಸಲಾಗತ್ತಾ ಅನ್ನೋದನ್ನ ಸದ್ಯಕ್ಕೆ ಕಾದು ನೋಡಬೇಕಾಗಿದೆ. ಆದ್ರೆ ಸದ್ಯಕ್ಕೆ ಚುನಾವಣಾ ಆಯೋಗ ಇದ್ರ ಬಗ್ಗೆ ಮುಂದೆ ನೋಡೋಣ ಅಂತ ಹೇಳಿದೆ.